ಬಿ ಜೆ ಸಸ್ಪೆಂಡ್ ಆಗಿದ್ದ ಕಾರಣ ಏನು ಇದಕ್ಕೇನು ಕಾರಣ ಏನು ಹನಿ ಟ್ರ್ಯಾಪ್ಗೋಸ್ಕರ ಹೋರಾಟ ಮಾಡ್ತಿದ್ದರು ಎಲ್ಲಿ ಅಸೆಂಬ್ಲಿ ಎದಕ್ಕೋಸ್ಕರ ಬಿ ಜೆ ಪಿಯವರು ಹನಿ ಟ್ರ್ಯಾಪ್ಕೋಸ್ ಹೋರಾಟ ಮಾಡಿ ಸಸ್ಪೆಂಡ್ ಆಗಿದ್ದಾರೆ ಬೇರೆ ಯಾವ ವಿಷಯಕ್ಕಲ್ಲ ಎದಕ್ಕೋಸ್ಕರ ಸಸ್ಪೆಂಡ್ ಆಗಿದ್ದಾರೆ ಹನಿ ಟ್ರ್ಯಾಪಿನ ವಿಷಯನ ಪ್ರಮುಖವಾಗಿ ತೊಗೊಳ್ಳಿ ತೊಗೊಳ್ಳಿ ಅಂತೇಳಿ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿತ್ತು ಹನಿ ಟ್ರ್ಯಾಪ್ ವಿಷಯದಲ್ಲಿ ಉನ್ನತ ತಂಡವನ್ನು ರಚನೆ ಮಾಡ್ತೀವಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರು ಯಾರು ಮುಖ್ಯಮಂತ್ರಿ ಹೇಳಿದ್ರು ಹೋಮ್ ಹೇಳಿದ್ರು ಹೇಳಿದರು ಅದಾದಮೇಲೆ ಏನು ಮಾತಾಡ್ಬೋದು ಹೇಳ್ರ ಟ್ರ್ಯಾಪ್ ಬಗ್ಗೆ ಏನು ಮಾತಾಡ್ಬೋದು ಅವರಿಗೆ ಮುಖ್ಯಮಂತ್ರಿಯವರ ಉತ್ತರಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಯಾವಾಗಲೂ ಪ್ರತಿ ಬಜೆಟ್ನಲ್ಲಿ ಯಾವಾಗ ಮುಖ್ಯಮಂತ್ರಿ ಉತ್ತರ ಕೊಡಬೇಕಂತಾರೆ ರಿಪ್ಲೈ ಕೊಡ್ಬೇಕಂತಾರೆ ಅವಾಗೊಂದು ಕಾರಣ ಬೇಕು ಕಾರಣ ಸಿಕ್ತೇನೋದಕ್ಕೆ ಅನಿ ಟ್ರ್ಯಾಪ್ ಅನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ನೀವು ಕೇಳಿ ಸರ್ ನೀವು ಅನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಯಾಕೆ ಸಸ್ಪೆಂಡ್ ಆಗಿದ್ರೆ ನೀವು ಕೇಳಿರಿ ಅವ್ರು ಹೇಳ್ತಾರೆ ಸಿ ಬಿ ಐಗೆ ಆಯ್ತು ರೀ ಹಾಂ ಸಿಬಿಐಗೆ ಡಿಮ್ಯಾಂಡ್ ಮಾಡೋಂತ ಕೇಳಬೇಕು ಕೇಳಬೇಕು ಅಂಥದ್ದು ಏನು ಕೂಗ್ಯಾಡೆ ಮಾಡಿ ಪೇಪರ್ ಹರಿದು ಎಸ್ತಿ ಸ್ಪೀಕರ್ ಹತ್ರವು ಗಲಾಟೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ ಇದ್ರಕ್ಕಿಂತ ಬೇರೆ ಯಾವ ವಿಷಯಗಳು ಇರಲಿಲ್ಲ ರೈತರ ಇಶ್ಯೂ ಇರಲಿಲ್ಲ ಕುಡಿಯ ನೀರಿನ ವಿಷಯ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೇಕು ತಾನು ಅಷ್ಟೆಲ್ಲ ಎಲ್ಲರೂ ಸಮರ್ಪಕವಾಗಿ ಸ್ಪೀಕರ್ ಅವರು ಹತ್ತು ಹತ್ತು ತಾಸು ಹನ್ನೆರಡು ತಾಸು ವರೆಗೆ ಅಸೆಂಬ್ಲಿ ನಡೆಸಿದ್ದಾರೆ ಪ್ರತಿಯೊಬ್ಬರು ಶಾಸಕರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಸರ್ಕಾರ ನೋಟಿಗೆ ಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಉತ್ತರ ಕೊಡಬೇಕು ಉತ್ತರ ಮುಂಚೆ ಇಂಥ ಒಂದು ಏನೋ ನಾಟಕ ಮಾಡ್ಕೊಂಡು ಅನಿ ಟ್ರ್ಯಾಪು ಅನಿ ಟ್ರ್ಯಾಪ್ ಅನಿ ಅನಿ ಟ್ರ್ಯಾಪ್ ಎಲ್ಲರಾಗಿದ್ದಾರೆ ಅಂತ ಹೇಳಿದ್ದಾರೆ ಅದಕ್ಕೆ ತನಿಖೆ ಆಗುತ್ತೆ ಏನು ಅವಸರನೇ ಐತಿ ಇವ್ರಿಗೆ ಅನಿ ಟ್ರ್ಯಾಪ್ ಬಗ್ಗೆ ಅಂದರೆ ಪ್ರಚಾರ ಗಿಡ್ಸ್ಕೋಬೇಕು ಟಿ ವಿ ಬರಬೇಕು ಮಾಧ್ಯಮದ ತೋರಿಸ್ಬೇಕು ಅದು ಬಿಟ್ಟರೆ ಇದೆ ಈಗ ಆಗಿರೋದಕ್ಕೆ ಆಗಿರ ಆಗಿರ್ತಕ್ಕಂಥ ಏನು ವಾಟ್ ಇಸ್ ಅ ಡೇ ಅಚೀವ್ಡ್ ಅಲ್ಟಿಮೇಟ್ಲಿ ವಾಟ್ ಇಸ್ ದ ಅಚೀವ್ಮೆಂಟ್ ಹೀಗಾಗಿ ನ್ಯಾಯ ದೊರಕಿಸ್ಕೊಡ್ಬೋದು ಅಲ್ಲ ರೀ ನ್ಯಾಯ ಅಸೆಂಬ್ಲಿಯಲ್ಲಿ ದೊರಸ್ಕೊಡ್ಬಿಡಬೋದ ಏನಪ್ಪ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಮತ್ತೆ ಮತ್ತು ಅದಕ್ಕಿನ್ನೇನು ಹೇಳ್ಬೇಕು ಹೇಳಪ್ಪ ಈಗ ಒಬ್ಬ ಮುಖ್ಯಮಂತ್ರಿ ನೀವೇ ಮುಖ್ಯಮಂತ್ರಿ ತನಿಖೆ ನಡೆಸ್ತಾನೆ ಅಂತ ಹೇಳಿದ್ಮೇಲೆ ಅಲ್ಲೇ ಏನಾನು ಉತ್ತರ ಕೊಟ್ಬಿಡ್ಬೋದಾ ಹೇಳ್ರಿ ಅರ್ಥ ಮಾಡಕ್ಕೆ ಬೇಕಿದಾಗ ರಾಜಕೀಯ ಇದೆ ಆಮೇಲೆ ದಯಮಾಡಿ ನೀವು ಅನಿ ಟ್ರ್ಯಾಪ್ ಅಂತಕ್ಕಂಥ ಪದನ ಕಮ್ಮಿ ಉಳಿಸಿ ಕಮ್ಮಿ ಬಳಸಿದ್ರೆ ಎಲ್ಲೋ ಒಂದು ಜಾಗದಾಗ ರಾಜ್ಯ ಜನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಎಸ್ ಎಲ್ಲಿ ಅನಿ ಟ್ರಾಪ್ ಅನಿ ಟ್ರ್ಯಾಪ್ ಅನಿ ಟ್ರ್ಯಾಪ್ ಇದು ಒಂದು ಈ ವ್ಯವಸ್ಥೆ ಬಗ್ಗೆ ಇದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ನಾಚಿಗೇಡಾಗಿದೆ ಇದ್ರ ಬಗ್ಗೆ ನಾನು ಏನು ಸಮರ್ಥನೆ ಮಾಡ್ಕೊಳ್ತಿಲ್ಲ ವಿಷಾದನೂ ವ್ಯಕ್ತಪಡಿಸ್ತೀನಿ ಇಂಥದ್ದು ವ್ಯವಸ್ಥೆಯಲ್ಲಿ ನಮ್ದೀವಿ ಬೇರೆ ದೇಶಗಳು ಬೇರೆ ಪ್ರಪಂಚದಲ್ಲಿ ಹಲವಾರು ದೇಶಗಳು ಬೇರೆ ಬಗ್ಗೆ ಮಾತನಾಡ್ತಿದಾವೆ ಮೊನ್ನೆ ತಾನೇ ಹೇಳಿದೆ ಜಪಾನ್ ಅಂತಕ್ಕಂಥ ದೇಶ ಎಕ್ಸಾ ಟ್ರ್ಯಾಕ್ ಬಗ್ಗೆ ಮಾತನಾಡ್ತಿದೆ ಭೂಮಿಲಿಂದ ಆಕಾಶಕ್ಕೆ ಏಳು ದಿನದಲ್ಲಿ ಕರ್ಕೊಂಡು ಹೋಗ್ತಾ ಟ್ರ್ಯಾಕ್ ಮಾಡಿ ಇಂಟ್ರಾಪ್ಲಾನಿಟರಿ ಟೂರಿಸಮ್ ಮಾಡ್ತಾ ಇದ್ದಾರೆ ಮೂನಲಿಂದ ಮಾರ್ಸಿಗೆ ಮಾರ್ಸಿಂದ ಮೂನಿಗೆ ಅದ್ರ ಬಗ್ಗೆ ಮಾತನಾಡ್ತಿರ್ತಕ್ಕಂಥ ದೇಶಗಳಿದ್ದಾವೆ ನಾವು ಅನಿ ಅನಿಟ್ರ್ಯಾಪ್ ಬಗ್ಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಿಲುಕಿದ್ದೀವಿ ಇದು ನಮಗೆ ನಾಚಿಕೆ ಹೇಳಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಬಯಸ್ತೇನೆ ಸಿಚುವೇಶನು ಡಾರ್ಬಿನ್ ಸ್ಟೇರಿನಾಗ ಬಂದು ಸಿಕ್ಕಂಬಿಟ್ಟಿದ್ದೀವಿ ಹಾಗಾಗಿ ನನಗೆ ವಿಷಾದ ಇದ್ರ ಬಗ್ಗೆ ಆದರೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಷ್ಟೇ ಉತ್ತರ ಕೊಡಲಿಕ್ಕಾಗತ್ತೆ ಇದರ ಮೇಲೆ ನನಗೆ ಯಾವುದು ಉತ್ತರ ಇಲ್ಲ ಅಂತ ಹೇಳಿ ಚಟುವಟಿಕೆ ಅಲ್ರಿ ಒಂದು ಲಿಮಿಟ್ ಇರ್ತೈತೆ ರೀ ಬಿಹೇವ್ ಮಾಡಕ್ಕೆ ಅಸೆಂಬ್ಲಿಯಲ್ಲಿ ಹಾಂ ಒಂದು ಬಿಹೇವರ್ ಸರ್ ಈಗ ನಮಗೆ ಪಾರ್ಲಿಮೆಂಟ್ನ ಮಾಡಲ್ಲವಾ ಪಾರ್ಲಿಮೆಂಟಲ್ಲಿ ನಮಗೆ ವರವಸಲಿಲ್ವಾ ಇದಕ್ಕ ಪಾರ್ಲಿಮೆಂಟ್ನಲ್ಲಿ ನಾವು ಯಾವ ವಿಷಯಕ್ಕೆ ಹೋರಾಟ ಮಾಡ್ತಿದ್ವಿ ಪಾರ್ಲಿಮೆಂಟ್ನಲ್ಲಿ ನಾವು ವಿಷಯ ಹೋರಾಟ ಮಾಡಿದ್ದೆ ಯಾವುದು ಇದು ಯಾವ ವಿಷಯ ಹೋರಾಟ ಮಾಡ್ತಾರೆ ನೀವು ಯೋಚನೆ ಮಾಡಿ ನೋಡಿರಿ ಇದೇನೋ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಕೆಲಸ ಥರ ಮಾಡಿಬಿಟ್ರು ಏನೋ ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗ್ಬಿಟ್ಟಿದೆ ಅನ್ಯ ಆಗಿದೆ ಅಂತ ಹೋರಾಟ ಮಾಡಕ್ಕತ್ತಾರೆ ಅದು ಹೇಳಿರ್ತಕ್ಕಂಥ ನಮ್ಮ ಸರ್ಕಾರನೇ ನಮ್ಮ ಸಚಿವರೇ ಹೇಳಿದ್ದಾರೆ ಇವರೇನು ಅದ್ರ ಬಗ್ಗೆ ಮಾತನಾಡಿದಾರಾ ನಾವೇ ನಮ್ಮ ಸಚಿವರು ಬಂದು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ಅಸೆಂಬ್ಲಿಯಲ್ಲಿ ಅದ್ರ ಬಗ್ಗೆ ಸಮರ್ಪಕವಾಗಿ ಸರ್ಕಾರ ದೂರು ಹೇಳಿದಾದ್ಮೇಲೆ ಮಾಡಿಲ್ಲ ಆಯ್ತದೆ ಕೊಡಬೇಕಲ್ರಿ ಏನ್ ನಿಮಗೆ ಮಾಹಿತಿ ನೋಡಿ ನಿಮಗೆ ಮಾಹಿತಿ ಇದ್ರೆ ಮಾತಾಡಿ ಈಗ ಸಚಿವರು ಮೇಲೆ ಸುಮೋಟವಾಗಿ ಗೌರ್ಮೆಂಟ್ ಅಂತ ಹೇಳಿದಾರೆ ನೀವು ಈ ಥರ ಸುಮ್ ಸುಮ್ಮನೆ ಯಾಕೆ ಹಿಂಗೆ ಬೇರೆ ವಿಚಾರಗಳನ್ನ ಯಾಕೆ ಮಾತನಾಡ್ತೀರಿ ಮೈಡಿಯರ್ ಡಿಯರ್ ಐ ಐ ರಿಕ್ವೆಸ್ಟ್ ಯು ಇಫ್ ಇಸ್ ಎನಿಥಿಂಗ್ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಇದ್ರೆ ಹೇಳಿ ಹೇಳಿದ ಮೇಲೆ ಮತ್ತು ಸರ್ಕಾರ ಕ್ರಮ ಅಂತ ಮೇಲೆ ಉನ್ನತ ಸಮಿತಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ ಅಂತ ಮೇಲೆ ಇನ್ನೇನಿದೆ ಸೂಮೋಟಾಗಿ ತಗೊಂಡಂ ತಾನೆ ಅಲ್ವಾ ತಪ್ಪಿದ್ರೆ ನನಗೇನೂ ಗೈಡ್ ಮಾಡಪ್ಪ ನೀನು ಸರಿ ಈಗ ಬಿಜೆಪಿ ಆರೋಪಿಸಿ ನಲವತ್ತೆಂಟು ಜನ ಪ್ರಭಾವಿಗಳು ಸರ್ ಈ ರೀತಿಯಾಗಿ ಮಾಡ್ತಾ ಹೋದ್ರೆ ರಾಜಕಾರಣ ಎಲ್ಲಿಗೆ ಹೋಗುತ್ತೆ ನೀವು ತೋರಿಸೋದು ಕಮ್ಮಿ ಮಾಡಿದ್ರೆ ಸಾಕಾಗತ್ತೆ ನಮಗೆ ರಾಜಕಾರಣ ಜೊತೆಗೆ ನೀವು ಇದ್ರ ಬಗ್ಗೆ ಚರ್ಚೆ ಸೊನ್ನೆ ಮಾಡಿಬಿಡ್ಬೇಕು ಇಂಥ ವಿಷಯಗಳು ನನ್ನ ಪ್ರಕಾರ ಸೆನ್ಸಿಟಿವ್ ಆಗಿರಬೇಕು ಇಂಥ ಇಶ್ಯೂಗಳಲ್ಲಿ ಕೂಡ ನಾನೇನು ತೋರಿಸ್ಬೇಡ್ರಿ ಅಂತ ಹೇಳಲ್ಲ ಇದನ್ನೇ ಪ್ರಮುಖವಾಗಿ ತೋರಿಸ್ತಾ ಹೋದ್ರೆ ಇದೇನು ಸಾರ್ವಜನಿಕರಿಗೆ ನಾನು ಅನುಕೂಲ ಆಗ್ತಕ್ಕಂತಲ್ಲ ಇದು ನಿಮಿಷ ಮಾತಾಡಕ್ಕೆ ಬಿಡ್ರಿ ಇಟ್ಸ್ ಅಡಿಮಿನಿಷಿಂಗ್ ಆಫ್ ಅ ಸೊಸೈಟಿ ಇದು ಬಿಜೆಪಿ ಕಾಂಗ್ರೆಸ್ ಅಂತಲ್ಲ ಈ ವ್ಯವಸ್ಥೆಯಲ್ಲಿ ಈ ತರ ಮಾತನಾಡೋದು ನಮಗೆ ನಾಚಿ ಆಗ್ತದೆ ಅದನ್ನ ನೀವು ಸ್ವಲ್ಪ ಕೇಳೋದು ಕಮ್ಮಿ ಮಾಡಿಬಿಟ್ರಿ ನಾವು ಒಳ್ಳೇದಾಗುತ್ತಂತ ನನ್ನ ಅಭಿಪ್ರಾಯ ಅದಾದ್ಮೇಲೆ ನೀವು ಕೇಳೋದ್ರೆ ಕೇಳಿ ಸರ್ ಅಲ್ಲ ವೀರಪ್ಪ ಇದನ್ನ ಆಂತರಿಕ ವಿಚಾರ ಆಂತರಿಕ ವೇದಿಕೆಯಲ್ಲಿ ಚರ್ಚೆ ಸದನದಲ್ಲಿ ಹೇಳ್ಬಾರ್ದಾಗಿತ್ತು ಮಾತನ್ನು ಹೇಳಿದ್ರು ಕೇಳಿದ್ದೇನು ಆಯ್ತು ರೀ ವೀರಪ್ ಮೌಲ್ಯರ ವೀರಪ್ ಮೌಲಿ ಸಾಹೇಬರು ಹೇಳಿರ್ತಕ್ಕಂಥದಕ್ಕೆ ನನ್ನ ಸಮ್ಮತ ಇದೆ ಆಗಿದೆ ಈಗ ಮಾತನಾಡಿದ್ದಾರೆ ಈಗ ವಾಟ್ ಇಸ್ ದಟ್ ಆನ್ಸರ್ ವಾಂಟ್ ಫ್ರಮ್ ಮೀ ಹೇಳಪ್ಪ ಏನು ಆನ್ಸರ್ ಕೊಡ್ಬೇಕು ಹೇಳಪ್ಪ ಈಗ ನಿಮ್ಮ ಅಭಿಪ್ರಾಯ ಅಲ್ಲ ಸರ್ ನಾನು ಇಲ್ಲಿವರೆಗೆ ನನ್ನ ಅಭಿಪ್ರಾಯನೇ ಮುಜುಗರ ಮುಜುಗರಾಗಿದೆ ಅಂತ ಹೇಳಿದ್ಮೇಲೆ ಮತ್ತೆ ಇನ್ನೊಬ್ಬ ಪ್ರಶ್ನೆ ಕೇಳಿದ್ರು ಏನು ಹೇಳಬೇಕೇಳ್ ಅದೇ ಅಭಿಪ್ರಾಯ ಇರ್ತದೆ ನೋಡಿ ಲೋಕಸಭಾ ಏನು ಈ ನಮ್ಮ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಡಿಲಿಮಿಟೇಷನ್ ಆಗಬೇಕಂತ ಏನು ಪ್ರಸ್ತಾವನೆ ಇದೆ ನಾವು ಸೌತ್ ಇಂಡಿಯಾದವರು ಏನು ನಮ್ಮ ಸೌತ್ ಇಂಡಿಯಾದವರು ನಾವೇನು ಐದಾರು ರಾಜ್ಯಗಳಿದ್ದೀವಿ ನಾವು ಯಾವಾಗಲೂ ಸೆನ್ಸರ್ನ ಸ ವಿಶೇಷವಾಗಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೀವಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿರತಕ್ಕಂಥ ರಾಜ್ಯಗಳು ಎಲ್ಲ ಸೌತ್ ಇಂಡಿಯಾ ರಾಜ್ಯಗಳಿದಾವೆ ಇವತ್ತು ಯಾವ ಮಾನದಂಡಗಳನ್ನ ತಗೊಂಡು ಡಿಲಿಮಿಟೇಷನ್ ಮಾಡ್ತಾರಂತಕ್ಕಂಥದ್ದು ಆತಂಕ ನಮ್ಮೆಲ್ಲರಿಗಿದೆ ಪಕ್ಷಾತೀತವಾಗಿ ಎಲ್ಲರಿಗಿದೆ ಯಾಕಂದರೆ ನಂಬರ್ ಆಫ್ ರೆಪ್ರೆಸೆಂಟೇಷನ್ ಸೌತ್ ಇಂಡಿಯಾ ಕಮ್ಮಿ ಆದರೆ ನಮಗೆ ತೊಂದರೆ ಆಗತಕ್ಕಂಥ ಆತಂಕ ಎಲ್ಲ ಪೊಲಿಟಿಕಲ್ ಪಾರ್ಟಿಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಅದಕ್ಕಾಗಿ ಇದು ಲಾರ್ಜರ್ ಇಂಟ್ರೆಸ್ಟ್ ಆಗಿ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಸೇರಬೇಕು ಇದ್ರ ವಿಚಾರ ವಿಚಾರ ಆಗಬೇಕು ಅದಕ್ಕಾಗಿ ಇದು ಒಂದು ವ್ಯವಸ್ಥೆ ನಡೀತಾ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಿ ಕಿಚ್ಚೆ ಬಯಸ್ತೀನಿ ಸರ್ ಈಗ ಸಭಾಪತಿಗಳು ಹೊರಟ್ಟೆ ಅವರು ಹೇಳ್ತಾ ಇದ್ದಾರೆ